ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಇಂದು ನಾವು ಹಣಕಾಸು ಜಗತ್ತನ್ನೇ ಬೆಚ್ಚಿ ಬೀಳಿಸಿದ ಒಂದು ದೈತ್ಯ ವಂಚನೆಯ ಕತೆ ಹೇಳೋದಿಕ್ಕೆ ಬಂದಿದ್ದೀವಿ. ಇದರ ಕೇಂದ್ರ ಬಿಂದು ಒಬ್ಬ ಭಾರತೀಯ ಮೂಲದ ಸಿಇಒ ಮತ್ತು ಜಗತ್ತಿನ ಅತಿ ದೊಡ್ಡ ಹಣಕಾಸು ಸಂಸ್ಥೆ. ಹೌದು, ಇದು ಬ್ಲ್ಯಾಕ್‌ರಾಕ್ ಎದೆಗೆ ಬಾಣ ಬಿಟ್ಟ ಬ್ರಹ್ಮಭಟ್ಟನ ಸ್ಟೋರಿ. ಜಗತ್ತಿನ ಅತಿ ದೊಡ್ಡ ದೈತ್ಯ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗೆ ಯಾಮಾರಿಸಿದ ಓರ್ವ ಭಾರತೀಯನ ಕಥೆ. ಏನಿದು $500 ಮಿಲಿಯನ್ ಮೊತ್ತದ ಬೆಚ್ಚಿ ಬೀಳಿಸುವ ವಂಚನೆ? ಒಬ್ಬ ವ್ಯಕ್ತಿ $14 ಟ್ರಿಲಿಯನ್ ಸಾಮ್ರಾಜ್ಯವನ್ನೇ ನಡುಗಿಸಿದ್ದು ಹೇಗೆ? ಅದೆಲ್ಲವನ್ನೂ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬ್ಲ್ಯಾಕ್‌ರಾಕ್ ಹಣಕಾಸು ವಲಯದಲ್ಲಿ ಈ ಕಂಪನಿಯ ಹೆಸರು ಕೇಳದವರು ಇರ್ಲಿಕ್ಕಿಲ್ಲ. ಅಮೆರಿಕ ಮೂಲದ ಜಗತ್ತಿನ ಅತಿದೊಡ್ಡ ಆಸ್ತಿ ನಿರ್ವಹಣಾ ಕಂಪನಿಗಿದು. ಇದು ಎಷ್ಟು ದೈತ್ಯ ಅಂದ್ರೆ, ಇದು ನಿರ್ವಹಿಸ್ತಾ ಇರೋ ಒಟ್ಟು ಆಸ್ತಿಯ ಮೊತ್ತ ಎಷ್ಟು ಗೊತ್ತಾ? ಹತ್ತಿರತ್ತಿರ $14 ಟ್ರಿಲಿಯನ್. ಸರಳವಾಗಿ ಹೇಳಬೇಕು ಅಂದ್ರೆ, ನಮ್ಮ ಭಾರತದ ಒಟ್ಟು ಜಿಡಿಪಿಯ 3 ಪಟ್ಟಿಗೂ ಹೆಚ್ಚು ಹಣವನ್ನ ಈ ಒಂದೇ ಕಂಪನಿ ನಿರ್ವಹಿಸ್ತಾ ಇದೆ. ಇಂಥದ್ದೊಂದು ದೈತ್ಯ ಕಂಪನಿಗೆ ಮೋಸ ಮಾಡೋಕೆ ಸಾಧ್ಯನಾ? ಯಾರಾದ್ರೂ ಇವರ ಕಣ್ತಪ್ಪಿಸಿ ಹಣ ಲೂಟಿ ಮಾಡಬಹುದಾ? ಸಾಮಾನ್ಯವಾಗಿ ಅಸಾಧ್ಯ ಅನ್ಸುತ್ತೆ. ಆದ್ರೆ ಇದು ಸಾಧ್ಯ ಅಂತ ತೋರಿಸಿದ್ದಾನೆ ಓರ್ವ ಭಾರತೀಯ. ಆತನೇ ಈ ಕಥೆಯ ಪ್ರಮುಖ ಆರೋಪಿ ಬಂಕಿಮ್ ಬ್ರಹ್ಮಭಟ್ಟ್. ಅಮೆರಿಕದಲ್ಲಿ ನೆಲೆಸಿರುವ ಭಾರತೀಯ ಮೂಲದ ಉದ್ಯಮಿ ಈತ. ಬ್ಯಾಂಕೈ ಗ್ರೂಪ್ ಎಂಬ ಟೆಲಿಕಾಂ ಮತ್ತು ಫಿನ್ಟೆಕ್ ಕಂಪನಿಯ ಸ್ಥಾಪಕ ಮತ್ತು ಸಿಇಒ. ಈ ಬಂಕಿಮ್ ಬ್ರಹ್ಮಭಟ್ನ ಸ್ಟೋರಿ ಶುರುವಾಗೋದು 1989ರಲ್ಲಿ. ಭಾರತದಲ್ಲಿ ಪುಷ್ ಬಟನ್ ಟೆಲಿಫೋನ್ ತಯಾರಿಕಾ ಘಟಕದಿಂದ ತನ್ನ ಪ್ರಯಾಣವನ್ನು ಆರಂಭಿಸಿದ ಬ್ರಹ್ಮಭಟ್ ಜಾಗತಿಕ ಮಟ್ಟದಲ್ಲಿ ಟೆಲಿಕಾಂ ಉದ್ಯಮಿಯಾಗಿ ಬೆಳೆದಿದ್ರು. ಆದರೆ ಈಗ ಇದೇ ಬ್ರಹ್ಮಭಟ್ ಮೇಲೆ ಬ್ಲ್ಯಾಕ್‌ರಾಕ್ನಂತ ದೈತ್ಯ ಸಂಸ್ಥೆಯೇ ಬೆಚ್ಚಿ ಬೀಳಿಸುವ ವಂಚನೆಯ ಆರೋಪ ಮಾಡಿದೆ. ಅಷ್ಟಕ್ಕೂ ಈ ವಂಚನೆ ನಡೆದಿದ್ದು ಹೇಗೆ ಗೊತ್ತಾ? ಬ್ಲ್ಯಾಕ್‌ರಾಕ್ನಲ್ಲಿ ಒಂದು ಖಾಸಗಿ ಕ್ರೆಡಿಟ್ ವಿಭಾಗ ಇದೆ. ಅದರ ಹೆಸರು HPS Investment Partners. ಈ HPS ಫ್ರಾನ್ಸ್ನ ದೈತ್ಯ ಬ್ಯಾಂಕ್ BNP Paribas ಜೊತೆಗೂಡಿ ಬ್ರಹ್ಮಭಟ್ನ ಕ್ಯಾರಿಯಾಕ್ಸ್ ಎಂಬ ಕಂಪನಿಗೆ ಸಾಲ ನೀಡೋದಕ್ಕೆ ಒಪ್ಪಿಕೊಂಡಿತ್ತು. ಇದು ಆಸ್ತಿ ಆಧಾರಿತ ಹಣಕಾಸು ಮಾದರಿಯ ಸಾಲ. ಅಂದ್ರೆ ಬ್ರಹ್ಮಭಟ್ನ ಕಂಪನಿಗಳಿಗೆ ತಮ್ಮ ಗ್ರಾಹಕರಿಂದ ಭವಿಷ್ಯದಲ್ಲಿ ಒಂದಿಷ್ಟು ಹಣ ಬರೋದಿತ್ತು. ಈ ಹಣವನ್ನು ಆಧಾರವಾಗಿಟ್ಟು, ಅಂದ್ರೆ ಕೊಲ್ಯಾಟರಲ್ ಆಗಿ ಇಟ್ಟು ಆ ಸಾಲ ಪಡೆಯಲಾಗಿತ್ತು. ಆದ್ರೆ ಇಲ್ಲೇ ಇತ್ತು ಅಸಲಿ ಟ್ವಿಸ್ಟ್. ಬ್ಲ್ಯಾಕ್‌ರಾಕ್ ಮತ್ತು ಇತರ ಸಾಲದಾತರು ಈಗ ಆರೋಪಿಸ್ತಾ ಇರುವ ಪ್ರಕಾರ, ಬ್ರಹ್ಮಭಟ್ ತೋರಿಸಿದ ಆ ಬರಬೇಕಾದ ಬಾಕಿ ಎಲ್ಲವೂ ಸುಳ್ಳು. ಅವೆಲ್ಲವೂ ಕೇವಲ ಕಾಗದದ ಮೇಲೆ ಸೃಷ್ಟಿಸಲಾದ ನಕಲಿ ಇನ್ವಾಯ್ಸ್ಗಳು ಮತ್ತು ನಕಲಿ ಕಾಂಟ್ರಾಕ್ಟ್ಗಳು. ಈ ನಕಲಿ ದಾಖಲೆಗಳನ್ನು ಬಳಸಿ ಬ್ರಹ್ಮಭಟ್ ಮತ್ತು ಅವನ ಕಂಪನಿಗಳು ಬ್ಲ್ಯಾಕ್‌ರಾಕ್ನ HPS ಮತ್ತು ಇತರ ಸಾಲದಾತರಿಂದ $500 ಮಿಲಿಯನ್ಗೂ ಹೆಚ್ಚು, ಅಂದ್ರೆ ಸುಮಾರು 4,400 ಕೋಟಿ ರೂಪಾಯಿಗೂ ಅಧಿಕ ಸಾಲ ಪಡೆದಿದೆ. ಈ ಹಣವನ್ನು ಆತ ಭಾರತ ಮತ್ತು ಮಾರಿಷಸ್ನಲ್ಲಿರುವ ಆಫ್ಶೋರ್ ಖಾತೆಗಳಿಗೆ ವರ್ಗಾಯಿಸಿದ್ದಾನೆ ಅಂತ ಮೊಕದ್ದಮೆ ದಾಖಲಾಗಿದೆ. ಇಷ್ಟೆಲ್ಲ ನಡೀತಿದ್ರೂ ಡೆಲಾಯ್ಟ್ ಮತ್ತು ಸಿಬಿಸ್ನಂಥ ದೊಡ್ಡ ದೊಡ್ಡ ಅಕೌಂಟಿಂಗ್ ಸಂಸ್ಥೆಗಳು ಆಡಿಟ್ ಮಾಡಿದ್ರು ಈ ವಂಚನೆ ಪತ್ತೆಯಾಗಿರಲಿಲ್ಲ. ಆದರೆ 2024ರ ಜುಲೈನಲ್ಲಿ, ಇನ್ನು ಕೆಲವು ವರದಿಗಳ ಪ್ರಕಾರ 2025ರಲ್ಲಿ HPSನ ಉದ್ಯೋಗಿಯೊಬ್ಬರಿಗೆ ಒಂದು ಸಣ್ಣ ಅನುಮಾನ ಶುರುವಾಯಿತು. ಬ್ರಹ್ಮಭಟ್ನ ಕಂಪನಿ ನೀಡಿದ್ದ ಗ್ರಾಹಕನ ಇಮೇಲ್ ವಿಳಾಸಗಳಲ್ಲಿ ಕೆಲವು ಅಕ್ರಮಗಳನ್ನ ಅವರು ಗಮನಿಸಿದ್ರು. ತನಿಖೆ ಮಾಡಿದಾಗ ಆ ಇಮೇಲ್ಗಳು ನೈಜ ಟೆಲಿಕಾಂ ಕಂಪನಿಗಳನ್ನೇ ಹೋಲುವ ನಕಲಿ ಡೊಮೇನ್ಗಳಿಂದ ಬಂದಿರೋದು ಪತ್ತೆಯಾಯಿತು. ಉದಾಹರಣೆಗೆ, ಬೆಲ್ಜಿಯಂನ ಬಿಕ್ಸ್ ಎಂಬ ನಿಜವಾದ ಟೆಲಿಕಾಂ ಕಂಪನಿಯ ಹೆಸರನ್ನು ಬಳಸಲಾಗಿತ್ತು. ತನಿಖಾ ಸಂಸ್ಥೆಗಳು ಬಿಕ್ಸ್ ಅನ್ನ ಸಂಪರ್ಕಿಸಿದಾಗ ಅವರು ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ, ಇದು ಖಚಿತವಾಗಿಯೂ ಒಂದು ವಂಚನೆಯ ಪ್ರಯತ್ನ ಅಂತ ಇಮೇಲ್ ಮೂಲಕ ದೃಢಪಡಿಸಿತು. ನಂತರ ಸಾಲ ನೀಡಿದ ಕಂಪನಿಗಳು ನೇಮಿಸಿದ ತನಿಖಾ ಸಂಸ್ಥೆಗಳು ಒಂದೊಂದಾಗಿ ಪರಿಶೀಲಿಸಿದಾಗ ಬೆಚ್ಚಿ ಬೀಳಿಸುವ ಸತ್ಯಗಳು ಹೊರಬರಲಾರಂಭಿಸಿವೆ. ಕಳೆದ 2 ವರ್ಷಗಳಲ್ಲಿ ಇನ್ವಾಯ್ಸ್ ದೃಢೀಕರಿಸಲು ನೀಡಲಾಗಿದ್ದ ಪ್ರತಿಯೊಂದು ಗ್ರಾಹಕರ ಇಮೇಲ್ ಕೂಡ ನಕಲಿಯಾಗಿತ್ತು ಎಂಬ ಆಘಾತಕಾರಿ ಸತ್ಯ ಹೊರಬಿದ್ದಿದೆ. ಕೆಲವು ನಕಲಿ ಕಾಂಟ್ರಾಕ್ಟ್ಗಳು 2018ರಿಂದಲೇ ಸೃಷ್ಟಿಯಾಗಿದ್ವು. ಅಷ್ಟೇ ಅಲ್ಲ, HPS ಅಧಿಕಾರಿಗಳು ಈ ಬಗ್ಗೆ ಬ್ರಹ್ಮಭಟ್ನನ್ನ ಪ್ರಶ್ನಿಸಿದಾಗ ಆತ ಚಿಂತೆ ಮಾಡುವಂಥದ್ದೇನೂ ಇಲ್ಲ ಅಂತ ಹಾರಿಕೆಯ ಭರವಸೆ ನೀಡಿದ್ದ. ಆದ್ರೆ ಆ ನಂತರ ಆತ ಫೋನ್ ಕರೆಗಳನ್ನ ಸ್ವೀಕರಿಸೋದನ್ನೇ ನಿಲ್ಲಿಸಿಬಿಟ್ಟ. ಸರಿ ಅಂತ HPS ಉದ್ಯೋಗಿಯೊಬ್ರು ಬ್ರಹ್ಮಭಟ್ನ ನ್ಯೂಯಾರ್ಕ್ನ ಗಾರ್ಡನ್ ಸಿಟಿ ಕಚೇರಿಯನ್ನ ಹುಡ್ಕೊಂಡು ಹೋದ್ರೆ ಅದಕ್ಕೆ ಬೀಗ ಹಾಕಲಾಗಿತ್ತು. ಕಚೇರಿ ಫುಲ್ ಖಾಲಿಯಾಗಿತ್ತು. ಇನ್ನೇನ್ ಮಾಡೋದು ಅಂತ ಆತನ ನಿವಾಸಕ್ಕೆ ಭೇಟಿ ನೀಡಿದ್ರೆ ಅಲ್ಲಿಯೂ ಬ್ರಹ್ಮಭಟ್ ಇರಲಿಲ್ಲ. ನೋಡಿದಾಗ ಮನೆಯ ಡ್ರೈವೇನಲ್ಲಿ 2 BMW, ಒಂದು ಪೋರ್ಷೆ, ಒಂದು ಟೆಸ್ಲಾ ಮತ್ತು ಒಂದು ಆಡಿ ಕಾರ್ಗಳು ನಿಂತಿದ್ವು. ಆದ್ರೆ ಮನೆಯ ಬಾಗಿಲು ಮಾತ್ರ ಮುಚ್ಚಿತ್ತು. ಹೊರಗೆ ಇಟ್ಟಿದ್ದ ಪ್ಯಾಕೇಜ್ಗೆ ಧೂಳು ಹಿಡಿದಿತ್ತು. ಅಷ್ಟೊತ್ತಿಗೆ ಬ್ಲ್ಯಾಕ್ ರಾಕ್ಗೆ ವಂಚನೆಗೆ ಒಳಗಾಗಿರೋದು ಖಚಿತವಾಗೋಕೆ ಶುರುವಾಯಿತು. ಆಗಸ್ಟ್ ತಿಂಗಳಲ್ಲಿ ಸಾಲ ನೀಡಿದವರು ಮೊಕದ್ದಮೆ ಹೂಡ್ತಾ ಇದ್ದಂತೆ ಬ್ರಹ್ಮಭಟ್ನ ಕಂಪನಿಗಳಾದ ಬ್ರಾಡ್ಬ್ಯಾಂಡ್ ಟೆಲಿಕಾಂ ಮತ್ತು ಬ್ರಿಡ್ಜ್ ವಾಯ್ಸ್ ದಿವಾಳಿತನಕ್ಕೆ ಅರ್ಜಿ ಸಲ್ಲಿಸಿದ್ವು. ಅಷ್ಟೇ ಅಲ್ಲ, ಅದೇ ದಿನ ಬಂಕಿಮ್ ಬ್ರಹ್ಮಭಟ್ ಕೂಡ ವೈಯಕ್ತಿಕ ದಿವಾಳಿತನಕ್ಕೆ ಅರ್ಜಿ ಸಲ್ಲಿಸಿದ. ಈ ವಂಚನೆಯಿಂದಾಗಿ BNP Paribas bank ಒಂದೇ ದಿನ $220 ಮಿಲಿಯನ್ ನಷ್ಟವನ್ನ ಘೋಷಿಸಿದೆ. ಹಾಗಾದ್ರೆ ಬಂಕಿಮ್ ಬ್ರಹ್ಮಭಟ್ ಈಗ ಎಲ್ಲಿದ್ದಾನೆ?
HPS ತನ್ನ ಗ್ರಾಹಕರಿಗೆ ತಿಳಿಸಿರುವ ಪ್ರಕಾರ ಬ್ರಹ್ಮಭಟ್ ಪ್ರಸ್ತುತ ಭಾರತದಲ್ಲಿ ಇರುವ ಸಾಧ್ಯತೆ ಇದೆ. ಆತನ ವಕೀಲರು ವಂಚನೆಯ ಆರೋಪಗಳನ್ನು ತಳ್ಳಿ ಹಾಕಿದ್ದಾರೆ. ಆದರೆ ಬ್ರಹ್ಮಭಟ್ ಎಲ್ಲಿದ್ದಾನೆ ಅನ್ನೋ ಬಗ್ಗೆ ಪ್ರತಿಕ್ರಿಯೆ ನೀಡಿಲ್ಲ. ಆತನ ಲಿಂಕ್ಡ್ ಇನ್ ಪ್ರೊಫೈಲ್ ಕೂಡ ಡಿಆಕ್ಟಿವೇಟ್ ಆಗಿದೆ. ಬ್ಲ್ಯಾಕ್‌ರಾಕ್ನಂತ ದೈತ್ಯ ಸಂಸ್ಥೆ, ಜಗತ್ತಿನ ಅತಿದೊಡ್ಡ ಆಸ್ತಿ ನಿರ್ವಾಹಕ, ಈ ವಂಚನೆಯಿಂದಾಗಿ ಭಾರಿ ಮುಜುಗರಕ್ಕೀಡಾಗಿದೆ. ಈ ನಷ್ಟವು HPSನ ಒಟ್ಟು $179 ಬಿಲಿಯನ್ ಆಸ್ತಿಯಲ್ಲಿ ಒಂದು ಸಣ್ಣ ಭಾಗವಾಗಿರಬಹುದು. ಆದರೆ ಇದು Private Credit ಎಂಬ ಪಾರದರ್ಶಕವಲ್ಲದ ಮಾರುಕಟ್ಟೆಯಲ್ಲಿರುವ ಅಪಾಯಗಳನ್ನ ಜಗತ್ತಿನ ಮುಂದೆ ಮತ್ತೊಮ್ಮೆ ತೆರೆದಿಟ್ಟಿದೆ. ಒಬ್ಬ ವ್ಯಕ್ತಿ ನಕಲಿ ಇಮೇಲ್ಗಳು ಮತ್ತು ನಕಲಿ ದಾಖಲೆಗಳ ಮೂಲಕ ಜಗತ್ತಿನ ಅತಿದೊಡ್ಡ ಹಣಕಾಸು ಸಂಸ್ಥೆಯನ್ನೇ ಹೇಗೆ ದಾರಿ ತಪ್ಪಿಸಬಹುದು ಅನ್ನೋದಕ್ಕೆ ಇದೊಂದು ಶಾಕಿಂಗ್ ಎಕ್ಸಾಂಪಲ್ ಆಗಿದೆ. ಈ ಹಣಕಾಸು ವಂಚನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಸ್ನೇಹಿತರೆ, ಜಿಯೋ ಪಾಲಿಟಿಕ್ಸ್ನಲ್ಲಿ ನಡೀತಾ ಇರುವ ಕುತೂಹಲಕಾರಿ ಬೆಳವಣಿಗೆಗಳು, ಜಾಗತಿಕ ಉದ್ಯಮ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ಗಳ ಜೊತೆಗೆ ದೇಶ ರಾಜ್ಯದಲ್ಲಿ ನಡೆಯುವ ಪ್ರಮುಖ ಬೆಳವಣಿಗೆಗಳನ್ನು ನಿಮಗೆ ವಿವರವಾಗಿ ತಲುಪಿಸುವ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಚಿಕ್ಕ ಪ್ರೋತ್ಸಾಹ ಬೇಕಿದೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಕರ್ನಾಟಕ ಮ್ಯಾಟರ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದುವೇ ನೀವು ನಮಗೆ ನೀಡುವ ಬೆಂಬಲ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕರ್ನಾಟಕ ಮ್ಯಾಟರ್ಸ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.